ಯಾವ ಥರ ಚುನಾವಣೆ ಮಾಡ್ತಾ ಇದ್ದಾರೆ ಜನ ಅಂತ?
ಇದು ಮತದಾನ ಪ್ರಜಾಪ್ರಭುತ್ವದ ಒಂದು ಹಕ್ಕು ಅಂತ ಒಂದು ಇಷ್ಟಪಡ್ತೀನಿ. ಇದು ನಮ್ಮ ದೇಶದಲ್ಲಿ ಏನು ಹಣ ಇದು ಇಳುವರಿ ಹಿಂಗಾಗಿದೆ ಅಂದರೆ ನಮ್ಮ ಬಡ ಕುಟುಂಬದವರು ಬದುಕಕ್ಕೆ ಆಗಲ್ಲ, ಆ ಥರ ಆಗಿದೆ. ಅದನ್ನು ನಮ್ಮ ಖಂಡಿಸ್ಬೇಕಂದ್ರೆ ಇದು ವೋಟ್ ಮಾಡಲೇಬೇಕು.
ಹ್ಞೂ.
ಆದ್ದರಿಂದ ಒಂದು ಈ ಮತದಾನ ನಮಗೆ ಹಕ್ಕು.
ಗ್ಯಾರಂಟಿ ವರ್ಕ್ ಆಗಿದೆಯಾ ಸರ್?
ಗ್ಯಾರಂಟಿ ವರ್ಕ್ ಆಗಿದೆ ಆಗಿದ್ದಕ್ಕೆ ನಮ್ಗೆ ಸರ್ಕಾರ ಇಲ್ಲಿ ಬಂದಿರೋದು.
ಹ್ಞೂ. ಈ ಬಾರಿ ಮಹಿಳೆಯರೇ ಟಾರ್ಗೆಟ್ ಮಾಡಿದ್ದಾರೆ ಅನ್ಸುತ್ತೆ.
ಗ್ಯಾರಂಟಿ ಗ್ಯಾರಂಟಿ Guarantee.
ಹ್ಞೂ. ಯುವಕರು, ಮಹಿಳೆಯರು.
Sir, last time 136, 138 seat ಗೆಲ್ತೀವಿ ಅಂತ ಹೇಳಿದ್ರು ಡಿ.ಕೆ. ಶಿವಕುಮಾರ್ ಅವರು.
ಹಾಂ,
ಆ ನಿರೀಕ್ಷೆ ಆಯಿತು. ಈಗಲೂ 15ರಿಂದ 20 ಗೆಲ್ತೀವಿ ಅಂತಾರೆ.
ಗ್ಯಾರಂಟಿ ಬಂದೇ ಬರುತ್ತೆ, ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಅದೇ
ಈ
ನಮಗೆ
ಈಗ ನೀವು ಕೊಡ್ತಾ ಇರ್ತಕ್ಕಂಥದ್ದು
ಕ್ಷೇತ್ರದಲ್ಲಿ ರಾಜೀವ್ ಗೌಡ.
ರಾಜೀವ್ ಗೌಡ ಇದು ಈ ಕ್ಷೇತ್ರದಲ್ಲಿ ಗ್ಯಾರಂಟಿ ಜಯ ಬೇರೆ ಬಾರಿಸೇ ಬಾರಿಸ್ತಾರೆ.
ಸರ್, ರಾಜ್ಯ ಸರ್ಕಾರ ಕೊಡ್ತಾ ಇರೋದು 5 ಯೋಜನೆಗಳ ಗ್ಯಾರಂಟಿನ, ಈಗ ನಿಮ್ಮ ಇಲ್ಲಿ ಗೆಲ್ಲೋದ ಗ್ಯಾರಂಟಿನ?
ಇಲ್ಲಿ ಐದು ಯೋಜನೆಗಳು ಏನಿದೆ ಅದು ಗ್ಯಾರಂಟಿ ಆಗಿದೆ ಅನ್ನೋದು ಜನಗಳಿಗೆ ಮನವರಿಕೆ ಆಗಿದೆ. ಆ ಸನ್ನಿವೇಶದಲ್ಲಿ ಇದು ಸರ್ಕಾರ ಬರೋದೊಂದು ಗ್ಯಾರಂಟಿ, ಇಲ್ಲಿ ರಾಜೀವ್ ಗೌಡ ಗೆಲ್ಲೋದೊಂದು ಗ್ಯಾರಂಟಿ.